Bigg Boss Kannada season ಹನ್ನೊಂದು ಮುಗಿದ್ರೂ ಅದರ ಹವಾ ಇನ್ನೂ ಕಾಣಿಸ್ತಿದೆ. ಸ್ಟ್ರಾಂಗ್ ಸ್ಪರ್ಧಿ ಎನಿಸಿಕೊಂಡಿದ್ದ ಮಂಜುನಾಥ್ ಗೌಡ ಅರ್ಥಾತ್ Ugram Manju ಐದನೇ ಸ್ಥಾನ ಪಡೆದುಕೊಂಡಿದ್ರು. ಬಿಗ್ ಬಾಸ್ ಮನೆಯಲ್ಲಿ ಮಂಜು ಮತ್ತು ಗೌತಮಿ ಜಾಧವ್ ಸ್ನೇಹದ ಬಗ್ಗೆ ಸಾಕಷ್ಟು ಚರ್ಚೆಯಾಗಿತ್ತು. ಇದು ಕೂಡ ಮಂಜು ಪ್ರಶಸ್ತಿ ಗೆಲ್ಲದೆ ಇರೋದಕ್ಕೆ ಕಾರಣ ಆಯಿತು ಅಂತ ಕೆಲವರು ಅಭಿಪ್ರಾಯ ಪಡ್ತಿದ್ರು. ಇದಾಗ್ಲೇ ಕೆಲವೊಂದು ಸಿನಿಮಾಗಳಲ್ಲಿ ನಟಿಸಿರುವ ಮಂಜು ಅವರು ತಮ್ಮ ವ್ಯಕ್ತಿತ್ವವನ್ನ ಬದಲಾಯಿಸಿಕೊಳ್ಳೋಕೆ ಬಿಗ್ ಬಾಸ್ ವೇದಿಕೆ ಕಲ್ಪಿಸಿದೆ ಅಂತ ಹೊರಗಡೆ ಬಂದ ಮೇಲೆ ನೀಡಿರುವ ಸಂದರ್ಶನದಲ್ಲಿ ಇದಾಗ್ಲೇ ತಿಳಿಸಿದ್ದಾರೆ. ಇದೀಗ ಅವರ ಗುಟ್ಟೊಂದು ರಿವೀಲ್ ಆಗಿದೆ. ಅವರ ಮುಖ ಗ್ಲೋ ಆಗಿದೆಯಂತೆ. ಅದಕ್ಕೆ ಕುತೂಹಲದ ಕಾರಣವನ್ನು ಅವರು ತೆರೆದಿಟ್ಟಿದ್ದಾರೆ. ಅದೇನಂದ್ರೆ, ಮದ್ಯ ಮತ್ತು ಮಾಂಸವನ್ನ ಬಿಗ್ ಬಾಸ್ ನಿಂದ ಬಂದ ಮೇಲೆ ಬಿಟ್ಟಿರೋದಾಗಿ ಹೇಳ್ಕೊಂಡಿದ್ದಾರೆ. ರಜತ್ ಕಿಶನ್ ಪತ್ನಿ ಅಕ್ಷಿತಾ ಬುಜ್ಜಿ ಹುಟ್ಟುಹಬ್ಬದ ಸಂದರ್ಭದಲ್ಲಿ ಮೋಕ್ಷಿತಾ ಪೈ ಜೊತೆಗೆ ಬಂದಿದ್ದ ಉಗ್ರಂ ಅವರು ಈ ವಿಷಯವನ್ನ ರಿವೀಲ್ ಮಾಡಿದ್ದಾರೆ. ಮೋಕ್ಷಿತಾ ಪಕ್ಕದಲ್ಲೇ ಕುಳಿತು ಇವರು ಊಟ ಮಾಡ್ತಿದ್ದು, ಆಗ ತಾವು ಮದ್ಯಪಾನ ಮತ್ತು ನಾನ್ ವೆಜ್ ಬಿಟ್ಟಿರುವ ವಿಚಾರವನ್ನ ಮಂಜು ತಿಳಿಸಿದ್ದಾರೆ. ಇದಕ್ಕೂ ಮುನ್ನ ಅಂದ್ರೆ ಬಿಗ್ ಬಾಸ್ಗೆ ಹೋಗೋ ಸಂದರ್ಭದಲ್ಲಿ ಮದ್ಯ ಸೇವನೆ ಹೆಚ್ಚು ಮಾಡ್ತಿದ್ದೆ, ಇದೀಗ ಎಲ್ಲ ಬಿಟ್ಟಿದ್ದೀನಿ ಎಂದಿದ್ದಾರೆ. ಅಷ್ಟಕ್ಕೂ ಬಿಗ್ ಬಾಸ್ ಹೋಗುವ ಮುಂಚೆ Ugram Manju ಅವರು ಎಷ್ಟು ಡ್ರಿಂಕ್ಸ್ ಮಾಡ್ತಾ ಇದ್ರು ಅಂದ್ರೆ, ಅದರ ಮೇಲಿರುವ ಪ್ರೀತಿ ತೋರಿಸಲು ಎರಡು ಬಾರಿ ಬಿಗ್ ಬಾಸ್ ವೇದಿಕೆ ಮೇಲೆ ಮದ್ಯದ ಬಾಟಲಿಗಳು ಮಂಜುಗಾಗಿ ವಿಶೇಷ ಪ್ರಚಾರ ನಡೆಸಿವೆ ಅನ್ನೋ ತಮಾಷೆಯ ವಿಡಿಯೋ ಕೂಡ ಹಾಕಲಾಗಿತ್ತು. ಇನ್ನು ಇದೇ ವೇಳೆ ತಮ್ಮ ಮುಖಕ್ಕೆ ಗ್ಲೋ ಬಂದಿದೆ ಅಂತ ತಂಗಿ ಎಂದೇ ಸಂಬೋಧಿಸುವ ಮೋಕ್ಷಿತಾ ಹೇಳಿರುವಾಗ ಮಂಜು ಹೇಳಿದ್ದಾರೆ, ನಾನು ನಾನ್ ವೆಜ್ ತಿನ್ನೋದನ್ನ ಹಾಗೂ ಡ್ರಿಂಕ್ಸ್ ಬಿಟ್ಟಿದ್ದೀನಿ, ನಲವತ್ತೆಂಟು ದಿನ ತಾಯ್ತ ಕಟ್ಟಿಸ್ಕೊಂಡಿದ್ದೀನಿ, ಅದಕ್ಕೆ ನನ್ನ ತಂಗಿ ಹೇಳ್ತಾ ಇದ್ರು ಮುಖ ಬ್ರೈಟ್ ಆಗಿದೆ, ಗ್ಲಾಮರ್ ಬಂದಿದೆ ಅಂತ ಎಂದಿದ್ದಾರೆ. ಕುತೂಹಲದ ವಿಷಯ ಏನಂದ್ರೆ, ಬಿಗ್ ಬಾಸ್ ನಲ್ಲಿದ್ದ ಗೌತಮಿ ಜಾಧವ್ ಕೂಡ ಬಿಗ್ ಬಾಸ್ ನಿಂದ ಹೊರಕ್ಕೆ ಬಂದ ಮೇಲೆ ತಾವು ನಾನ್ ವೆಜ್ ಬಿಟ್ಟಿರೋದಾಗಿ ತಿಳಿಸಿದ್ರು. ಇದೀಗ ಉಗ್ರಂ ಕೂಡ ಸೌಮ್ಯ ರೂಪ ತಾಳಿದ್ದಾರೆ. ಈ ಹಿಂದೆ Ugram Manju ಅವರು ಗೌತಮಿ ಜಾಧವ್ ಅವರಿಗೆ ತಾವು ಹೇಳಿರುವ ಒಂದು ಮಾತು ಇಂದಿಗೂ ತಮ್ಮ ಮನಸ್ಸಿಗೆ ನೋವುಂಟು ಮಾಡ್ತಿದೆ ಎಂದ್ರು. ಅಂದು ರಾತ್ರಿ ನಾವು ಒಟ್ಟಿಗೆ ಕುಳಿತಿದ್ದ ಸಂದರ್ಭದಲ್ಲಿ ಫಿನಾಲೆ ಟಿಕೆಟ್ ಬಗ್ಗೆ ಮಾತುಕತೆ ನಡೀತಾ ಇತ್ತು. ಹೀಗೆ ಮಾತನಾಡುವಾಗ ನಾನು ಗೌತಮಿ ಅವರಿಗೆ ನೀವೇನಾದ್ರೂ ಅಕಸ್ಮಾತ್ ಆಟಕ್ಕೋಸ್ಕರ ಫ್ರೆಂಡ್ಶಿಪ್ ಬಳಸ್ಕೊಳ್ತಿದ್ದೀರಾ ಅಂತ ಕೇಳ್ಬಿಟ್ಟೆ. ಆ ಸನ್ನಿವೇಶದಲ್ಲಿ ಆ ಮಾತು ಬಂದ್ಬಿಟ್ಟಿತ್ತು. ಆದ್ರೆ ಆದ್ರಿಂದ ಅವರು ತುಂಬಾ ನೊಂದ್ಕೊಂಡ್ರು. ನಾನ್ ಯಾಕೆ ಹೇಳಿದ್ನೋ ಹಾಗೆ ನನಗೂ ಗೊತ್ತಾಗ್ತಿಲ್ಲ. ಅವ್ರು ನನ್ ಜೊತೆ ತುಂಬಾ ಒಳ್ಳೆ ಸ್ನೇಹಿತೆಯಾಗಿದ್ರು. ಆ ಮಾತನ್ನ ಅಂದು ರಾತ್ರಿ ನಾನು ಹೇಳಬಾರ್ದಿತ್ತು. ಅವರು ನೊಂದ್ಕೊಂಡಿರೋದನ್ನ ನೆನ್ಪಿಸ್ಕೊಂಡ್ರೆ ಈಗ್ಲೂ ನೋವಾಗತ್ತೆ. ಆದ್ರೆ ಆ ಪರಿಸ್ಥಿತಿಯಲ್ಲಿ ಆ ಮಾತು ಬಂದ್ಬಿಡ್ತು ಎಂದ್ರು.
ಮತ್ತಷ್ಟು ಸುದ್ದಿಗಳಿಗಾಗಿ ನೋಡ್ತಾ ಇರಿ public news twenty four into seven. ಇದು ಸತ್ಯದ ಧ್ವನಿ.